ಅಲ್ಮಾಸ್ ಶೇಬರ್ ಸಾಯಿಲ್ ಅವರು ಸ್ಪೆಷಲ್ ಆಗಿ ಸೋಡಾ ಕುಡಿಲಿಕ್ಕೆ ಬಂದಿದ್ದಾರೆ. ಅವರು ಇಲ್ಲಿ ಊರವರೇ, ಇದೇ ಊರವರು. ನಮ್ಮ ಮನೆಯಿಂದ 1-1.5 ಕಿಲೋಮೀಟರ್ ದೂರ ಆಯ್ತು. ಆದ್ರೆ ಅವ್ರಿಗೆ ಈ ತರ ಸ್ಪೆಷಲ್ ಸೋಡಾ ಸಿಗುತ್ತೆ ಅಂತ ಹೇಳೋದು ಗೊತ್ತೇ ಇರಲಿಲ್ಲ. ಈಗ ಮೊಬೈಲ್ ನೋಡ್ಬಿಟ್ಟು ಸ್ಪೆಷಲ್ ಸೋಡಾ ಕುಡಿಲಿಕ್ಕೆ ಟೈಮ್ ಇಲ್ಲದೇ ಇದ್ರು ನೈಟ್ ಅಲ್ಲಿ ಟೈಮ್ ಮಾಡ್ಕೊಂಡು ಬಂದಿದ್ದಾರೆ. ಸ್ಪೆಷಲ್ ಆಗಿ ಮಾಡ್ಕೊಡ್ತೇನೆ ಅವ್ರಿಗೆ.
ಸೂಪರ್.
ತುಂಬಾ ಚೆನ್ನಾಗಿದೆ.
ಸೋಡಾ ಮಾತ್ರ ಸೂಪರ್ ಆಗಿದೆ.
ನೀವು ಬನ್ನಿ, ನಿಮ್ಮ
ಫಾಲೋ ಮಾಡಿ, ಲೈಕ್
ಲೈಕ್ ಮಾಡಿ,
ಫ್ಯಾಮಿಲಿಗೂ ಕರ್ಕೊ ಬನ್ನಿ ಹಾಗೂ ರಾಜೇಶ್ ಅವ್ರಿಗೆ ಸಪೋರ್ಟ್ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.